ಅಮೆರಿಕಕ್ಕೆ ಹೆಚ್ ಒನ್ ಬಿ ವೀಸಾ ಮುಖ್ಯ ಅಂತ ಡೊನಾಲ್ಡ್ ಟ್ರಂಪ್ ಕೂಡ ಒಪ್ಕೊಂಡಿರಬಹುದು ಆದರೆ ಅಮೆರಿಕದ ಎಲ್ಲ ಜನಪ್ರತಿನಿಧಿಗಳು ನಾಯಕರು ಇದ್ರ ಬಗ್ಗೆ ಪಾಸಿಟಿವ್ ಆಗಿಲ್ಲ ತಮ್ಮ ಚುನಾವಣಾ ಪ್ರಚಾರಗಳಲ್ಲಿ ಹೆಚ್ ಒನ್ ಬಿ ವೀಸಾ ವಿಚಾರಗಳನ್ನ ಮುಂದಿಟ್ಟು ಅಮೆರಿಕನರಿಗೆ ನ್ಯಾಯ ಕೊಡಿಸ್ತೀವಿ ಅನ್ನೋ ಭರವಸೆಯನ್ನು ಕೊಟ್ಟಿದ್ದಾರೆ ಈಗ ವಿದೇಶಿಯರ ನೇಮಕಾತಿಗೆ ಶುಲ್ಕ ಏರಿಕೆ ಒಂದು ಹಂತಕ್ಕೆ ನಿರ್ಬಂಧ ಹಾಕಿದರೂ ಪೂರ್ತಿಯಾಗಿ ಹೆಚ್ ಒನ್ ಬಿ ವೀಸಾ ಪ್ರಭಾವ ಮತ್ತು ಅವಲಂಬನೆಯನ್ನು ಬಿಟ್ಟು ಮುಂದುವರೆಯೋಕೆ ಆಗೋದಿಲ್ಲ ಇದೀಗ ಜಾರ್ಜಿಯಾದ ಜನಪ್ರತಿನಿಧಿಯೊಬ್ಬರು ಇಡೀ ಹೆಚ್ ಒನ್ ಬಿ ವೀಸಾ ಕಾರ್ಯಕ್ರಮವನ್ನೇ ಕೊನೆಗೊಳಿಸೋಕೆ ಮಸೂದೆಯನ್ನು ಮಡಿಸೋಕೆ ಹೊರಟಿದ್ದಾರೆ ಇದು ಮತ್ತೆ ಅಮೆರಿಕಾದಲ್ಲಿನ ವಿದೇಶಿ ಉದ್ಯೋಗಿಗಳಿಗೆ ಮತ್ತು ಯು ಎಸ್ ಪ್ರವೇಶಕ್ಕೆ ಕಾಯ್ತಿರೋ ಭಾರತೀಯರಿಗೆ ಮತ್ತೊಂದು ಸವಾಲನ್ನು ತಂದೊಡೋ ಸಾಧ್ಯತೆ ಇದೆ ಹೆಚ್ ಒನ್ ಬಿ ವೀಸಾ ನಿಲ್ಲಿಸೋಕೆ ಮಸೂದೆ ಭಾರತೀಯ ಉದ್ಯೋಗಿಗಳಿಗೆ ಮತ್ತೊಂದು ಸವಾಲು ಅಮೆರಿಕದಲ್ಲಿ ನೆಲೆಸಿರುವ ಅಲ್ಲಿ ಕೆಲಸ ಮಾಡೋ ಕನಸು ಕಾಣ್ತಿರುವ ಲಕ್ಷಾಂತರ ಭಾರತೀಯರಿಗೆ ಮತ್ತೊಂದು ಗಂಭೀರ ಸವಾಲು ಎದುರಾಗಿದೆ ಸಾಮಾನ್ಯವಾಗಿ ಹೆಚ್ ಒನ್ ಬಿ ವೀಸಾ ಪ್ರಕ್ರಿಯೆಯಲ್ಲಿ ಸಣ್ಣ ಸಣ್ಣ ಬದಲಾವಣೆಗಳಾಗೋದು ಸಾಮಾನ್ಯ ಆದರೆ ಈ ಬಾರಿ ಸುದ್ದಿ ಸಣ್ಣದಲ್ಲ ಬದಲಾವಣೆ ಕೂಡ ಸಣ್ಣದಲ್ಲ ಅಮೆರಿಕದ ಜಾರ್ಜಿಯ ಸ್ಟೇಟ್ನ ಕಾಂಗ್ರೆಸ್ ಸದಸ್ಯೆ ಮರ್ಝೋರಿ ಟೇಲರ್ ಗ್ರೀನ್ ಸಂಪೂರ್ಣವಾಗಿ ಹೆಚ್ ಒನ್ ಬಿ ವೀಸಾ ಕಾರ್ಯಕ್ರಮವನ್ನೇ ರದ್ದುಗೊಳಿಸೋಕೆ ಮಸೂದೆಯನ್ನು ಪರಿಚಯಿಸ್ತಿದ್ದಾರೆ ಅಂದರೆ ಹೆಚ್ ಒನ್ ಬಿ ವೀಸಾದಲ್ಲಿ ಕೇವಲ ಬದಲಾವಣೆಯನ್ನು ಇದು ಸೂಚಿಸುತ್ತಿಲ್ಲ ಇದು ಸಂಪೂರ್ಣ ನಿರ್ಮೂಲನೆಗೆ ಇಟ್ಟಿರೋ ಒಂದು ಹೆಜ್ಜೆಯಾಗಿದೆ ಈ ಮಸೂದೆಯ ಮುಖ್ಯ ಉದ್ದೇಶ ಅಂದರೆ ಹೆಚ್ ಒನ್ ಬಿ ವೀಸಾದ ಮೂಲಕ ವಿದೇಶಿ ನೌಕರರಿಗೆ ಸಿಗ್ತಿದ್ದ ಪೌರತ್ವದ ಮಾರ್ಗವನ್ನು ಶಾಶ್ವತವಾಗಿ ಮುಚ್ಚೋದು ವೀಸಾವಧಿ ಮುಗಿದ ಮೇಲೆ ಅವರು ತಮ್ಮ ದೇಶಕ್ಕೆ ವಾಪಸ್ ಆಗಲೇಬೇಕಾದ ಪರಿಸ್ಥಿತಿಯನ್ನು ಸೃಷ್ಟಿಸೋದು ಇದರ ಹಿಂದಿನ ಮುಖ್ಯ ಉದ್ದೇಶವಾಗಿದೆ ಮರ್ಜೋರಿ ಟ್ರೇಲರ್ ಗ್ರೀನ್ ಅವರು ಎಕ್ಸ್ ಖಾತೆಯಲ್ಲಿ ತಮ್ಮ ಹೇಳಿಕೆಯನ್ನು ವಿಡಿಯೋ ಸಂದೇಶದ ಮೂಲಕ ಪ್ರಕಟಿಸಿದ್ದಾರೆ ಅದರಲ್ಲಿ ನಾನು ಹೆಚ್ ಒನ್ ಬಿ ವಿಸಾ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ರದ್ದುಗೊಳಿಸೋಕೆ ಮಸೂದೆಯನ್ನು ಪರಿಚಯ ಮಾಡ್ತಿದ್ದೇನೆ ಯಾಕಂದರೆ ಇದು ಹಲವು ವರ್ಷಗಳಿಂದ ವಂಚನೆ ಮತ್ತು ದುರುಪಯೋಗದಿಂದ ತುಂಬಿ ಹೋಗಿದೆ ಹಾಗೂ ಅಮೆರಿಕದ ಉದ್ಯೋಗಗಳ ಮೇಲೆ ಪರಿಣಾಮ ಬೀರ್ತಾ ಇದೆ ಅಂತ ಹೇಳಿದ್ದಾರೆ ಅಮೆರಿಕದ ಪ್ರಜೆಗಳಿಗೆ ಉದ್ಯೋಗದಲ್ಲಿ ಮತ್ತು ಅವಕಾಶಗಳಲ್ಲಿ ಮೊದಲ ಆದ್ಯತೆ ನೀಡಬೇಕು ಅನ್ನೋದು ಅವರ ವಾದ ಹಾಗೆ ಅವರು ಮಂಡಿಸೋಕೆ ಹೊರಟಿರೋ ಮಸೂದೆಯಲ್ಲಿ ವಿದೇಶಿ ವೃತ್ತಿಪರರಿಗೆ ಒಂದು ವಿನಾಯಿತಿಯನ್ನು ಕೂಡ ಘೋಷಣೆ ಮಾಡಿದ್ದಾರೆ ಅದುವೆ ವೈದ್ಯಕೀಯ ವೃತ್ತಿಪರರಿಗೆ ಮಾತ್ರ ಒಂದು ಅವಕಾಶ ಕೊಡೋದು ಮೈ ಡಿಸ್ಪ್ಲೇಸಿಂಗ್ ಅಮೇರಿಕನ್ ವರ್ಕರ್ಸ್ ಫಾರ್ ದೈಡ್ಸ್ There will only be one exemption in my bill and it will allow for a 10,000 per year cap on visas issued to medical professionals like doctors and nurses who provide life-saving care to Americans. However, even this 10,000 per year cap will be phased out over 10 years to allow us time to build our own pipeline of American doctors and physicians. My bill will also restore the original intent of the visa. For it to be temporary. These visas were intended to fulfill a specialty occupational need at a given time. People should not be allowed to come and live here forever. We thank them for their expertise, but we also wish them well so they may return to their home country. My bill will take away the pathway to citizenship, forcing visa holders to return home when their visa expires. In order to build our pipeline of American doctors and medical professionals, my bill will also prohibit Medicare funded residency programs from admitting non citizen medical students into their programs. Just last year alone, there were over 9,000 doctors in the U.S. who graduated from medical school but were left without a residency placement. Meanwhile, in 2023 alone, there were over 5,000 foreign born doctors who received residency spots. This is entirely unfair and it's America last. My bill will help mitigate the shortage of doctors and nurses in our country, the shortage that we face, while at the same time serve as an off ramp from our reliance on foreign workers by allowing us time to fill our residency programs with American doctors. Now, this will completely end the H 1B visa program in all other sectors in the, job, in the job force and in the workforce. This is America first. It's time to put American citizens first instead of foreigners first. And this has gone on and this has been an abuse for far too long. Americans deserve a future, they deserve a chance. And I believe Americans are the most talented people in the world, the most creative. ಅಮೆರಿಕನರಿಗೆ ಜೀವ ಉಳಿಸುವ ಆರೈಕೆಯನ್ನು ಒದಗಿಸೋ ವೈದ್ಯರು ಮತ್ತು ನರ್ಸ್ಗಳಿಗಾಗಿ ವರ್ಷಕ್ಕೆ ಹತ್ತು ಸಾವಿರ ವೀಸಾಗಳ ಮಿತಿಯನ್ನು ಇಡೋಕೆ ಅವರು ಪ್ರಸ್ತಾಪ ಮಾಡ್ತಿದ್ದಾರೆ ಆದರೆ ಇದು ಕೂಡ ಶಾಶ್ವತವಾಗಿ ಅಮೆರಿಕದಲ್ಲಿ ನೆಲೆಸೋದಕ್ಕೆ ಅವಕಾಶ ನೀಡುವಂಥದ್ದಲ್ಲ ಟ್ರೇಲರ್ ಗ್ರೀನ್ ಹೇಳುವಂತೆ ಈ ಹತ್ತು ಸಾವಿರ ವೀಸಾಗಳ ಮಿತಿಯನ್ನು ಸಹ ಹತ್ತು ವರ್ಷಗಳ ಅವಧಿಯಲ್ಲಿ ಹಂತ ಹಂತವಾಗಿ ತೆಗೆದುಹಾಕಲಾಗುತ್ತೆ ಯಾಕಂದರೆ ಈ ಅವಧಿಯಲ್ಲಿ ಅಮೆರಿಕವು ತನ್ನದೇ ಆದ ಅಮೆರಿಕನ್ ವೈದ್ಯರು ಮತ್ತು ವೃತ್ತಿಪರರ ಜಾಲವನ್ನು ನಿರ್ಮಿಸಿಕೊಳ್ಳಬೇಕಾಗುತ್ತೆ ಅಂದರೆ ಅಂತಿಮವಾಗಿ ವಿದೇಶಿ ವೈದ್ಯಕೀಯ ವೃತ್ತಿಪರರನ್ನು ಹೆಚ್ ಒನ್ ಬಿ ವೀಸಾದಂದೇ ಹೊರಗಿಡೋದು ಮಸೂದೆಯ ಉದ್ದೇಶ ಅಮೆರಿಕ ಫಸ್ಟ್ ಯೋಜನೆಗಾಗಿ ಈ ಮಸೂದೆ ವಿದೇಶಿ ಪೌರತ್ವದ ಹಾದಿ ಬಂದ್ ಈ ಮಸೂದೆಯ ಮತ್ತೊಂದು ಪ್ರಮುಖ ಅಂಶ ಅಂದರೆ ಇದು ವೀಸಾ ಹೊಂದಿರುವವರಿಗೆ ಪೌರತ್ವದ ಹಾದಿಯನ್ನ ಸಂಪೂರ್ಣವಾಗಿ ಕಸಿದುಕೊಳ್ಳುತ್ತೆ ಗ್ರೀನ್ ಅವರ ಪ್ರಕಾರ ವೀಸಾ ಅವಧಿ ಮುಗಿದ ನಂತರ ವೃತ್ತಿಪರರನ್ನ ತಮ್ಮ ದೇಶಕ್ಕೆ ವಾಪಸ್ಸಾಗುವಂತೆ ಆಗುವಂತೆ ಸೂಚಿಸಲಾಗುತ್ತೆ ಅವರು ಹೆಚ್ ಒನ್ ಬಿ ವೀಸಾದ ಮೂಲ ಉದ್ದೇಶವನ್ನು ಮರುಸ್ಥಾಪಿಸೋಕೆ ಬಯಸಿದ್ದಾರೆ ಅದರ ಮೂಲ ಉದ್ದೇಶವೇ ಅಮೆರಿಕಕ್ಕೆ ಅಗತ್ಯವಿರುವ ಪ್ರತಿಭೆಗಳನ್ನ ತಾತ್ಕಾಲಿಕವಾಗಿ ಬರಮಾಡಿಕೊಳ್ಳೋದು ಈ ವೀಸಾಗಳು ನಿರ್ದಿಷ್ಟ ಸಮಯದಲ್ಲಿ ವಿಶೇಷ ವೃತ್ತಿಪರ ಅಗತ್ಯವನ್ನು ಪೂರೈಸೋಕೆ ಉದ್ದೇಶಿಸಲಾಗಿದೆ ಜನರು ಇಲ್ಲಿ ಬಂದು ಶಾಶ್ವತವಾಗಿ ಬದುಕೋಕೆ ಅವಕಾಶ ನೀಡಬಾರದು ಅವರ ಪರಿಣತಿ ಬಗ್ಗೆ ನಮಗೆ ಅರಿವಿದೆ ಆದರೆ ಅವರು ತಮ್ಮ ತಾಯ್ನಾಡಿಗೆ ಮರಳೋಕೆ ನಾವು ಬಯಸ್ತೀವಿ ಅಂತ ಗ್ರೀನ್ ಹೇಳಿದ್ದಾರೆ ಈ ಮಸೂದೆ ಕೇವಲ ಹೆಚ್ ಒನ್ ಬಿ ರದ್ದುಗೊಳಿಸೋದಕ್ಕಷ್ಟೇ ಅಲ್ಲ ಅಮೆರಿಕದ ವೈದ್ಯರ ಕೊರತೆಯನ್ನು ನೀಗಿಸೋಕೆ ಗ್ರೀನ್ ಅವರು ಮತ್ತೊಂದು ಪ್ರಮುಖ ಹೆಜ್ಜೆಯನ್ನು ಪ್ರಸ್ತಾಪಿಸಿದ್ದಾರೆ ಮೆಡಿಕೇರ್ ನಿಧಿಯ ರೆಸಿಡೆನ್ಸಿ ಕಾರ್ಯಕ್ರಮಗಳಲ್ಲಿ ಅಮೆರಿಕನ್ ಅಲ್ಲದ ವೈದ್ಯಕೀಯ ವಿದ್ಯಾರ್ಥಿಗಳ ಪ್ರವೇಶವನ್ನು ನಿಷೇಧಿಸಲಾಗುತ್ತೆ ಅವರ ಅಂಕಿಅಂಶಗಳ ಪ್ರಕಾರ ಕಳೆದ ವರ್ಷ ಒಂಬತ್ತು ಸಾವಿರಕ್ಕೂ ಹೆಚ್ಚು ಅಮೆರಿಕನ್ ವೈದ್ಯರು ವೈದ್ಯಕೀಯ ಶಾಲೆಯಿಂದ ಪದವಿ ಪಡೆದರೂ ಕೂಡ ರೆಸಿಡೆನ್ಸಿ ಸಿಗಲಿಲ್ಲ ಆದರೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಐದು ಸಾವಿರಕ್ಕೂ ಹೆಚ್ಚು ವಿದೇಶಿ ಮೂಲದ ವೈದ್ಯರಿಗೆ ರೆಸಿಡೆನ್ಸಿ ಸ್ಥಳಗಳು ಸಿಕ್ಕಿವೆ ಇದು ಸಂಪೂರ್ಣವಾಗಿ ಅನ್ಯಾಯ ಮತ್ತು ಇದು ಅಮೆರಿಕ ಲಾಸ್ಟ್ ಅಂತ ಅವರು ಬಣ್ಣಿಸಿದ್ದಾರೆ ಈ ಮಸೂದೆ ತಮ್ಮ ರೆಸಿಡೆನ್ಸಿ ಕಾರ್ಯಕ್ರಮವನ್ನು ಅಮೆರಿಕನ್ ವೈದ್ಯರಿಂದ ತುಂಬಕ್ಕೆ ಸಹಾಯ ಮಾಡುತ್ತೆ ಅನ್ನೋ ವಿಶ್ವಾಸ ಕೂಡ ವ್ಯಕ್ತಪಡಿಸಿದ್ದಾರೆ ಪ್ರಸ್ತುತ ಅಮೆರಿಕದಲ್ಲಿ ವಾರ್ಷಿಕವಾಗಿ ಅರವತ್ತೈದು ಸಾವಿರ ಸಾಮಾನ್ಯ ಹೆಚ್ ಒನ್ ಬಿ ವೀಸಾಗಳು ಮತ್ತು ಅಮೆರಿಕದಲ್ಲಿ ಉನ್ನತಿ ಪದವಿ ಪಡೆದವರಿಗಾಗಿ ಇಪ್ಪತ್ತು ಸಾವಿರ ಹೆಚ್ಚುವರಿ ವೀಸಾಗಳ ಮಿತಿ ಇದೆ ವಿಶೇಷವಾಗಿ ಭಾರತೀಯ ವೃತ್ತಿಪರರು ಐ ಟಿ ತಂತ್ರಜ್ಞಾನ ಉದ್ಯೋಗಿಗಳು ಮತ್ತು ವೈದ್ಯರು ಈ ಹೆಚ್ ಒನ್ ಬಿ ವೀಸಾ ಹೊಂದಿರುವವರಲ್ಲಿ ಅತಿ ದೊಡ್ಡ ಗುಂಪಾಗಿದೆ ಈ ವೀಸಾ ಮೂಲಕ ಗ್ರೀನ್ ಕಾರ್ಡ್ ಮತ್ತು ಐದು ವರ್ಷಗಳ ನಂತರ ಪೌರತ್ವ ಪಡೆಯೋದಕ್ಕೆ ಅರ್ಜಿ ಸಲ್ಲಿಸುವ ಅವಕಾಶವಿರುತ್ತೆ ಟ್ರಂಪ್ ಆಡಳಿತ ಸಹ ಈ ದುರುಪಯೋಗವನ್ನು ತಡೆಯೋಕೆ ಪ್ರಯತ್ನ ಮಾಡ್ತಾ ಇದೆ ಎರಡ್ ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ನಂತರ ಹೊಸ ಹೆಚ್ ಒನ್ ಬಿ ಅರ್ಜಿಗಳಿಗೆ ಒಂದು ಲಕ್ಷ ಡಾಲರ್ ಶುಲ್ಕವನ್ನು ಸಹ ನಿಗದಿಪಡಿಸಿದೆ ಆದರೆ ಈ ಹೊಸ ಮಸೂದೆ ಈಗ ಸಂಪೂರ್ಣವಾಗಿ ಈ ಕಾರ್ಯಕ್ರಮವನ್ನೇ ಕೊನೆಗೊಳಿಸುವ ಪ್ರಸ್ತಾಪ ಇಟ್ಟಿದೆ ಮರ್ಜೂರಿ ಟ್ರೇಲರ್ ಗ್ರೀನ್ ಅವರ ಪ್ರಕಾರ ಈ ಪ್ರಸ್ತಾವನೆ ಜಾರಿಯಾದರೆ ಅದು ಲಕ್ಷಾಂತರ ಭಾರತೀಯ ಭವಿಷ್ಯದ ಮೇಲೆ ನೇರ ಪರಿಣಾಮ ಬೀರುತ್ತೆ ಅಮೆರಿಕದಲ್ಲೇ ಕೆಲಸ ಮಾಡ್ತಿರೋವರು ಅಲ್ಲಿಗೆ ಹೋಗೋಕೆ ಬಯಸ್ತಿರುವ ವಿದ್ಯಾರ್ಥಿಗಳು ಮತ್ತು ವೃತ್ತಿಪರರಿಗೆ ಇದು ದೊಡ್ಡ ನಿರ್ಬಂಧ ಎದುರಾಗಲಿದೆ ಇದು ಅಮೆರಿಕ ಫಸ್ಟ್ ನೀತಿಯ ಭಾಗವಾಗಿದ್ದು ಅಮೆರಿಕನ್ನರು ವಿಶ್ವದ ಅತ್ಯಂತ ಪ್ರತಿಭಾವಂತರು ಅವರಿಗೆ ತಮ್ಮ ಅಮೆರಿಕನ್ ಡ್ರೀಮ್ ನನಸಾಗುವ ಅವಕಾಶ ಸಿಗಬೇಕು ಅನ್ನೋದು ಇದರ ಹಿಂದಿನ ಸಿದ್ಧಾಂತ ಈ ಮಸೂದೆಗೆ ಅನುಮೋದನೆ ಸಿಗುತ್ತೋ ಆನಂತರ ಕಾನೂನು ಆಗುತ್ತೋ ಅಥವಾ ಇಲ್ಲವೋ ಅನ್ನೋದನ್ನು ಅಮೆರಿಕನ್ ಕಾಂಗ್ರೆಸ್ನ ಮುಂದಿನ ಚರ್ಚೆಗಳನ್ನು ಅವಲಂಬಿಸಿರುತ್ತೆ ಸದ್ಯದ ಈ ಬೆಳವಣಿಗೆಯ ಕುರಿತು ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಮಾಡಿ ನಮಗೆ ತಿಳಿಸಿ ಮತ್ತೊಂದು ವಿಡಿಯೋದಲ್ಲಿ ಆಗೋಣ ಅಲ್ಲಿವರೆಗೂ ನಮಸ್ಕಾರ